ಹಾಯ್ ಹಲೋ ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತಿಗೆ ವ್ಲಾಗ ಸ್ಟಾರ್ಟ್ ಮಾಡೋ ಮತ್ತೆ ಸ್ವಲ್ಪ ಬಾಂಡೆ ಇದ್ದು ಎಲ್ಲ ಕ್ಲೀನ್ ಮಾಡಿಬಿಟ್ಟು ಇನ್ನು ಅಡ್ಗೆ ಮಾಡ್ಬೇಕು. ಜಲ್ದಿ ಜಲ್ದಿ ಅಡ್ಗೆ ಮಾಡ್ಕೊಳ್ಳೋಮು. ಗ್ರೀನ್ ಟೀ ರೆಡಿ ಆಗ್ಯದ್ರಿ, ಕುಡಿಯೋ. ಮತ್ತು ಇವತ್ತು ಇವತ್ತು ಬೆಳಗಿನ ನಾಷ್ಟ ಅಂದ್ರೆ ಊಟಕ್ಕೆ ಅಡ್ಗೆನೇ ಮಾಡತ್ತೀವಿ ರೀ. ಚಪಾತಿ ಮತ್ತು ಮೆಂತಿ ಪಲ್ಯ ಮಾಡತ್ತೀವಿ. ಆಯ್ತು, ಈಗ ನೆಕ್ಸ್ಟ್ ಅಡ್ಗೆನೇ ಮಾಡೋದದ, ಪಲ್ಯ ಅದು ಮಾಡ್ತೀವಿ. ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡ್ರಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿರಿ. ಈಗ ಆಯಿತು, ಇದು ಏರ್ ಹೋಗ್ಬೇಕಾಗಿತ್ತು, ಬ್ಯಾಳೆ ಇಟ್ಟಿನಿ. ಏರ್ ಹೋದ್ಮೇಲೆ ಪಲ್ಯ ಮಾಡು. ಮತ್ತು ಇಲ್ಲಿ ಹಿಟ್ಟು ನಾದಿಟ್ಟೈತ್ರಿ ಚಪಾತಿಗೆ. ಈಗ ಆಯ್ತು, ಪಲ್ಯ ಹಿಟ್ಟು ಮಾಡಿದ್ರೆ ರೆಡಿ ಆಗುತ್ತೆ ಚಪಾತಿ ಪಲ್ಯ. ನೋಡ್ರಿ, ಇದಕ್ಕೆ ಮೆಂತಿ ಪಲ್ಯಾಗ ತೊಗರಿ ಕುದಿಸ್ಕೋಬೇಕು ಫಸ್ಟ್. ತೊಗರಿ ಬೇಳೆ ನಾಲ್ಕೈದು ಮೆತ್ತಗೆ ಅಷ್ಟು ಕುದಿಸ್ಕೋಬೇಕು. ಇಲ್ಲ
ಬರಲ್ಲ ಮಾತಾಡಿ.
ಹುಡುಗರಿಗೆ ಸಪ್ಪಂದು ಬ್ಯಾಳೆ ಬೇಕ್ರಿ, ಅದಕ್ಕೆ ತೆಗೆದಿಲ್ಲತ್ತೀನಿ. ಈಗ ಪಾಣಿ ಕೊಡು ಮತ್ತು.
ಹಂಗೆ
ಸಾಸ್ಮಿ ಸ್ವಲ್ಪ, ಸ್ವಲ್ಪ ಜೀರಿಗೆ, ಸ್ವಲ್ಪ ಕರಿಬೇವು ಹಾಕೊಳ್ಳೋಣ. ಟಮಾಟಿ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಬೇಕ್ರಿ ಇದಕ್ಕೆ. ಫಸ್ಟ್ ಇದು ಮೆಣಸಿನ್ಕಾಯಿ ಪಾಣಿದಾಗ ಹಾಕೊಳ್ಳೋಣ. ಆಮೇಲೆ ಕಟ್ ಮಾಡಿದ ಈರುಳ್ಳಿ, ಈಗ ಟಮಾಟೊ ಹಿಟ್ಟು ಹಾಕೊಂಬಿಡಮ್ರಿ. ಇದಕ್ಕೆ ಅರಿಶಿನ ಸ್ವಲ್ಪ ಜಾಸ್ತಿ ಬೇಕ್ರಿ, ಸ್ವಲ್ಪ ಜಾಸ್ತಿನೇ ಅರಿಶಿನ ಹಾಕೊಂಬತ್ತು. ಇಲ್ಲಿ ನೋಡ್ರಿ, ಇದು ಸ್ವಚ್ಛಗೆ ತೊಳೆದದ ತೊಳೆದದ್ದು ಮೆಂತಿ ಪಲ್ಯ. ಇದ್ರಾಗ ಪಾಣೆದಾಗ ಹಾಕೊಂಡು ಸ್ವಲ್ಪ ಹಸಿ ವಾಸನೆ ಹೋಗುತ್ತನ ಸ್ವಲ್ಪ ಇದ್ರಾಗೆ ಹುರಿಯ. ಮತ್ತು ಇನ್ನೊಂದು ಸ್ವಲ್ಪ ಫ್ರೈ ಮಾಡೋಣ. ಇದು ನೋಡ್ರಿ, ಕುದಿಸಿಟ್ಟಿದ್ದು ಬ್ಯಾಳೆ ಇದ್ರಾಗ ಹಾಕೊಂಬಿಡೋಣಂತ. ಇದೆಲ್ಲ ಮಸ್ತಾಗಿ ಮಿಕ್ಸ್ ಮಾಡ್ಕೊಳ್ಳೋಣಂತ. ಮಿಕ್ಸ್ ಮಾಡಿಕೊಂಡು ಇದು ಹೋಟೆಲ್ನಾಗ ಜಾಸ್ತಿ ಮಾಡ್ತಾರೆ, ಇದು ಹೋಟೆಲ್ ಸ್ಟೈಲ್ ಅದ ಇದು. ಒಂದ್ಸತಿ ಟ್ರೈ ಮಾಡಿರಿ, ಮಸ್ತ್ ಆಗ್ತದ. ಮೆಂತ್ಯ ಪಲ್ಯ ಬ್ಯಾಳೆ ನಮ್ಮ ಸೈಡೆಲ್ಲ ಜಾಸ್ತಿ ಅಷ್ಟೇ ಪಾಣೆ ಕೊಡ್ತಾರೆ, ಬಟ್ ಇದು ಮಸ್ತ್ ಆಗ್ತದ ಬ್ಯಾಳೆ ಹಾಕಿ ಮಾಡೋದು. ಈಗ ಬ್ಯಾಳೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೆ ರೀ, ಅದಕ್ಕೆ ನೋಡಿಕೊಂಡು ಇದ್ರಾಗ ಒಂದು ಸ್ವಲ್ಪ ಹಾಕೊಂಡ್ಬಿಡ್ತೀನಿ. ನೋಡಿರಿ, ಕುದಿ ಆತದ ಇದು. ಒಂದು ಸ್ವಲ್ಪ ಟೂ ಮಿನಿಟ್ಸ್ ಕುದಿಲಿ ಅಷ್ಟೇ ಸಾಕು. ಈಗ ಇದು ಪಲ್ಯ ರೆಡಿ ಆಗಿದ್ರಿ, ಚಪಾತಿನೂ ಮಾಡಿತ್ತು ರೆಡಿ ಆಗ್ಯಾವ. ಹಾಕಿ ಚಾಲು ಕೊಡೋಣ ಊಟಕ್ಕೆ. ಅವರು ಅವನು ಹೋದನತ್ತ ಅವರು.
ಬಾ ಪಟ್ನೆ ಪಾಕೊಡ್ ಬಾ.
ಬರ್ತನ, ಓಡ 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 ಓಡ.
ಬಾರ ಬಸ ಬಾರ ಬಾರ ಬಾರ.
ಹಾಯ್ ಮಾಡ್ತಾನ.
Thank you.
ಆತನು ಡ್ಯೂಟಿ ಹೊಂಟ್ರ ಪಪ್ಪ? ಕಾರ್ನಾಗ ಇಲ್ಲ, ಬೈಕ್ದಾಗ.
ಹಲೋ.
ಉತ್ತರ ಕರ್ನಾಟಕ special snacks ಗಿರ್ಮಿಟ್ ಮಾಡತ್ತೀವಿ ರೀ. ಗಿರ್ಮಿಟ್ ಮಾಡು ಮತ್ತು ಇದಕ್ಕೆ ಒಂದು ಕಡೆ ಒಳಗೆ ಸ್ವಲ್ಪ ಎಣ್ಣೆ ಕಾಯ್ದೈತಿ, ಅದಕ್ಕೆ ಜೀರಿಗೆ, ಸಾಸ್ವೆ, ಇದಕ್ಕೆ ಸ್ವಲ್ಪ ಮೆಣಸಿನ್ಕಾಯಿ ಹಾಕೊಂಬತ್ತ, ಅದಕ್ಕೆ ಈರುಳ್ಳಿ ಹಾಕೊಂಬಿಡೋಣ. ಸ್ವಲ್ಪ ಅರಿಶಿನ ಹಾಕೊಂಬತ್ರಿ ಇದಕ್ಕೆ. ಈಗ ಇದಕ್ಕೆ ಹುಂಚಿ ಹುಳಿ ಹಾಕೊಂಬತ್ರಿ.
Go side.
ಈಗ ಸ್ವಲ್ಪ ಬೆಲ್ಲ ಹಾಕೊಂಬಿಡೋಣ, ಯಾಕೆ ಮುಂಚೆ ಹಾಕು ಹುಳಿ ಹಾಕೊಂಡಿರ್ತೀವಲ್ಲ, ಅದಕ್ಕೆ ಒಂದು ಚೂರು ಚೂರು ಬೆಲ್ಲ ಹಾಕೊಂಬಿಡೋಣ. ನಾವು ಸ್ವಲ್ಪ ಮಾಡತ್ತೀವ್ರಿ, ಹಿಂಗಾಗಿ ಸ್ವಲ್ಪ ಹಾಕೊಂಡಿನಿ. ಪಾಣೆದಾಗ ಒಂದು ಸ್ವಲ್ಪ ಹಾಕೊಂಬ್ರಿ ಕೊತ್ತಂಬರಿ.
ಒಳಗಿಂದ ಬೀತ ಒಳಗಿಂದ ಬೀತ.
ಸ್ವಲ್ಪ ಉಪ್ಪು ಹಾಕೊಂಬಿಡಮ್ರಿ ಇದ್ರಾಗೆ, ಯಾಕಂದ್ರೆ ಅದ್ರ ಮ್ಯಾ ಹಾಕಿದ್ರೆ ಮಿಕ್ಸ್ ಆಗಲ್ಲ ಚಂದಾಗೆ. ಇದು ಮಿಕ್ಸ್ ಮಾಡಿಕೊಂಡು ಎತ್ತಿ ಚುಮ್ಮುರಿ ಮ್ಯಾಗ ಹಾಕಿಬಿಡಮತ್ರಿ.
ನೋಡ್ರಿ, ಇದು ಒಗ್ಗರಣೆ ಹೆಂಗಾಗೈತಿ, ಮಸ್ತ್ ಆಗೈತಿ. ಇದನ್ನ ಚುರುಮುರಿ ಒಳಗೆ ಮಿಕ್ಸ್ ಮಾಡ್ಕೊಂಡ್ರತ್.
ಈಗ ನೋಡ್ರಿ, ಈಗ ಎತ್ತಿ ಚುಮ್ಮುರಿ ಸ್ವಲ್ಪ ತೊಗೊಂಡಿವಿ, ಯಾಕಂದ್ರೆ ಸ್ವಲ್ಪ ಮಾಡತ್ತೀವಿ, ಈವ್ನಿಂಗ್ ಆಗ್ಯದ.
ಸ್ನ್ಯಾಕ್ಸ್ ಅಷ್ಟೇ.
ಇದ್ರಾಗ ಹಾಕೊಂಬಿಡೋಣಂತ. ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಇದಕ್ಕೆ ಮೇನ್ ಇದು ಮೇನ್ ರೀ, ಇದು ಪುಟಾಣಿ ಹಿಟ್ಟ. ಸ್ವಲ್ಪ ಪುಟಾಣಿ ಹಿಟ್ಟು ಹಾಕೊಂಬಿಡೋಣಂತ.
ಬೇಕು. ಬೇಕು.
ಹಾಂ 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 ಕೊಡ್ತೇವೆ.
ಹ್ಞೂ
ಈಗ ಇದಕ್ಕೆ ಮ್ಯಾಗ ನೋಡ್ರಿ ಹಿಂಗಾಗ್ಯದ. ಇದಕ್ಕೆ ಮ್ಯಾಗ ಸೇವ್ ಹಾಕೊಂಬಿಡೋಣಂತ. ಮ್ಯಾಗ ಸ್ವಲ್ಪ ಈರುಳ್ಳಿನ ಹಾಕೊಂಬಿಡೋನು. ಟಮಾಟೆ ಆಪ್ಷನಲ್ ರೀ, ಬೇಕಂದ್ರೆ ಹಾಕೋಬೋದು, ಬ್ಯಾಡ ಅಂದ್ರೆ ಬಿಡ್ಬೋದು.
ಎಲ್ಲ ಹಾಕಿ ಈ ಥರ ಮಿಕ್ಸ್ ಮಾಡ್ಕೋಬೇಕ್ರಿ ಇದನ್ನ. ಹ್ಞೂ ರೆಡಿ ಐತಿವ ನಮ್ಮ ಗಿರ್ಮಿಟ. ನೋಡೋಣ ಟೇಸ್ಟ್ ಹೆಂಗಾಗ್ಯದಂತ.
ಕ್ರಿಮಿಟ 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 ಕ್ರಿಮಿಟ.
ಈಗ ಹಾಕಿ ಕೊಡು ಮತ್ರಿ. ಇದು ಯಾಕೆ ಈಗ ಸಂಜೆಗೆ ಸ್ನ್ಯಾಕ್ಸ್ ಮಾಡಿ ಅಂದ್ರೆ ನಮ್ಮ ಮನೆಗೆ ನಮ್ಮ ಅಣ್ಣ ಬಂದನ್ರಿ, ಹಂಗಾಗಿ ಅದಕ್ಕೆ ಮಾಡೀವಿ. ಬರ್ರಿ ಕೊಡು ಮತ್ತ ಅಣ್ಣ.
ತಗೋಣ ಉತ್ತರ ಕರ್ನಾಟಕ special ಗಿರ್ಮಿಟ್.